ಒಂದು ಮಾತಿದೆ, ಎತ್ತನ ಮಾಮರ, ಎತ್ತನ ಕೋಗಿಲೆ, ಎತ್ತನ ಎಂತ ಸಂಬಂಧವಯ್ಯ ಅಂತ ಹೇಳಿ ನಮ್ಮ ಶರಣರು ಹೇಳಿದ. ಅಂದ್ರೆ ಇವತ್ತಿನ ಕೇಂದ್ರ ಬಿಂದು ಆಗಿರ್ತಕ್ಕಂಥ ನಮ್ಮ ಸಣ್ಣ ನೀರಾವರಿ ಸಚಿವರಾಗಿರ್ತಕ್ಕಂಥ ಬೋಸರಾಜ್ ಸಾಹೇಬರು, ನನ್ನ ಅವರ ಮಧ್ಯದಲ್ಲಿ ಎಂಥ ಸಂಬಂಧ ಅಂದ್ರೆ, ಅವರು ರಾಯಚೂರಿನವರು, ನಾನು ಬೆಳಗಾವಿ. ಮತ್ತು ಸುಮಾರು 25 ವರ್ಷದಿಂದ ಅವರೊಂದು ಪಕ್ಷದಲ್ಲಿ, ನಾನೊಂದು ಪಕ್ಷದಲ್ಲಿ. ನಾ ಒಂದು ವಚನವನ್ನು ನಿಮಗೆ ಯಾಕೆ ಹೇಳಿದೆ ಅಂದ್ರೆ, 2004ನೇ ಇಸ್ವಿಯಲ್ಲಿ ಈ ಭಾಗ ಕುಡಿ ನೀರಿಗಾಗಿ ಹಬಸ್ತಿತ್ತು. ಅವತ್ತು 2004ನೇ ಇಸ್ವಿಯಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಧರ್ಮ್ ಸಿಂಗ್ ಸಾಹೇಬರು, ನಮ್ಮ ಸಚಿವರು ಅವರಿಗೆ ರಾಜಕೀಯ ಕಾರ್ಯದರ್ಶಿಗಳು, ಪೊಲಿಟಿಕಲ್ ಸೆಕ್ರೆಟರಿ. ಅವಾಗ ಬೋಸರಾಜ್ ಸರ್, ನಮ್ಮ ತಾಲೂಕ ಒಂದು ವಿಚಿತ್ರ ತಾಲೂಕು. ಒಂದು ಕಡೆ ಅತಿವೃಷ್ಟಿ, ಇನ್ನೊಂದು ಕಡೆ ಅನಾವೃಷ್ಟಿ. ಒಂದು ಕಡೆ ಮಹಾಪೂರ ಬಂದು ನೂರಾರು ಹಳ್ಳಿಗಳು ಮುಳುಗಿ ಹೋಗು, ಇನ್ನೊಂದು ಕಡೆ ನೂರಾರು ಹಳ್ಳಿಗಳಿಗೆ ಕುಡಿಲಿಕ್ಕೆ ನೀರಿಲ್ಲ. 1989ರಲ್ಲಿ ಕೃಷ್ಣಾ ನದಿ ಸಂಪೂರ್ಣ ಬತ್ತಿ ಹೋಗಿ ಕುಡಿ ನೀರಿನ ಹಾಕಾರ. ಘಟಪ್ರಭಾ ನದಿಯಿಂದ ಇಲ್ಲಿ ನೀರು ತರಬೇಕು ಕುಡಿಲಿಕ್ಕೆ. ಅವಾಗ ರೈಲ್ವೆ ಮುಖಾಂತರ ಶೇಡ್ಪಾಳವರೆಗೆ ನೀರು ತಂದು, ಶೇಡ್ಪಾಳದಿಂದ ಟ್ಯಾಂಕರ್ ಮುಖಾಂತರ ಹಳ್ಳಿ ಹಳ್ಳಿಗೆ ನೀರು ಕೊಡ್ತಕ್ಕಂಥ ಕಾರ್ಯ ಆಗಿ ಹೋಗಿತ್ತು. ಜನ ಸ್ನಾನ ಮಾಡಿದ್ರೆ ಆ ಬಚ್ಚಲು ಹೊರಗಡೆ ಬರ್ತಕ್ಕಂಥ ನೀರನ್ನ ಬಕೆಟ್ದಲ್ಲಿ ಹಿಡಿದು ಇಡೋರು. ಆ ನೀರನ್ನ ಮತ್ತೆ ಅರಿವಿಯನ್ನ ತೊಳಿಲಿಕ್ಕೆ ಉಪಯೋಗ ಮಾಡ್ತಕ್ಕಂಥದ್ದು. ನೀರಂದ್ರೆ ಬಂಗಾರ. ಅಂತ ಸಂದರ್ಭದಲ್ಲಿ ಭೂಮಿಗೆಲ್ಲ ಕುಡಿಲಿಕ್ಕೆ ನೀರಿರಲಿಲ್ಲ. ನಮ್ಮ ಕ್ಷೇತ್ರದಲ್ಲಿ 64 ಹಳ್ಳಿಗಳು. ಅವತ್ತಿನ ದಿವಸ ಮಹಾಪುರ ಬಂತು, ಒಂದ್ ಕಡೆ ನೀರಿಗೆ ಹಪಾಪಿ ಆಗ್ತಿತ್ತು. ಉಪಕಾರ ಮಾಡಿದವರು ನಾವು ಸ್ಮರಣೆ ಮಾಡಬೇಕಾಗ್ತದೆ. ಅದು ಮನುಷ್ಯನ ಧರ್ಮ. ಅದು ಅವತ್ತು ನನಗೊಬ್ಬರು ಹಿರಿಯ ಅಧಿಕಾರಿ ಹೇಳಿದರು, ನಾನೊಂದು ಮಲ್ಟಿ ವಿಲೇಜ್ ಯೋಜನೆಗಳನ್ನು ಮಾಡಿದ್ದೆ, ಸುಮಾರು 46 ಹಳ್ಳಿಗಳಿಗೆ ಕುಡಿ ನೀರಿಗೋಸ್ಕರ ಒಂದು ನೀಲ ನಕ್ಷೆಯನ್ನು ಸಿದ್ಧ ಮಾಡಿಕೊಂಡು ಸುಮಾರು 45 ಕೋಟಿ ರೂಪಾಯಿ ಅವತ್ತು. ರಾಕೇಶ್ ಸಿಂಗ್ ಅವರು ಬಿಜಾಪುರದಲ್ಲಿ DC ಆಗಿದ್ರು, ಆಗ ತಾನೇ ಪ್ರಮೋಷನ್ ಆಗಿ ಬೆಂಗಳೂರಿಗೆ ಹೋಗಿದ್ರು. ಅವರಿಗೆ ನನಗೆ ಸ್ವಲ್ಪ ಸ್ನೇಹ. ರಾಕೇಶ್ ಸಿಂಗ್ ಅವರು ಒಂದು ಮಾತು ಹೇಳಿದ್ರು, ನೀವು ಧರ್ಮ್ ಸಿಂಗ್ ಅವ್ರ ಹತ್ರ ಹೋಗಿ ಇದನ್ನ ಕೊಡುವಾಗ ಪೊಲಿಟಿಕಲ್ ಸೆಕ್ರೆಟರಿ ಅವರು ಬೋಸರಾಜ್ ಅವರಿದ್ದಾರೆ, ಅವ್ರಿಗೆ ಹೋಗಿ ಒಂದ್ಸಲ ನೀವು ಭೇಟಿಯಾಗಿ ಅವ್ರಿಗೆ ಮನವರಿಕೆ ಮಾಡಿದ್ರೆ ನಿಮ್ಮ ಕೆಲಸ ಸುಲಭ ಆಗ್ತದ ಅಂತಕ್ಕಂಥ ಮಾತನ್ನ ಹೇಳಿದ್ರು. ನಾನು ಶಾಸಕರ ಭವನದಾಗಿದ್ದೆ, ಅವರು ಶಾಸಕರ ಭವನದಾಗ ಇದ್ದೆ. ಬೆಳಿಗ್ಗೆ ಹೋದೆ ನಾನು ಬೋಸರಾಜ್ ಅವ್ರು ಕೇಳ್ಕೊಂಡೆ, ನಮ್ಮ ನೀರಿಗಾಗಿ ಜನ ಹಪಾದಿಸ್ತಾ ಇದ್ದಾರೆ, ಸ್ವಯುಕ್ತ ಕುಡಿ ನೀರಿನ ಯೋಜನೆ ಏನು ಮಾಡಬೇಕು ಅಂತಕ್ಕಂಥ ಒಂದು ಯೋಜನೆಯನ್ನು ತಂದಿದ್ದೀವಿ, ಅದಕ್ಕೆ ನೀವು ಧರ್ಮ ಸಿಂಗ್ ಅವರಿಗೆ ಮನವರಿಕೆಯನ್ನು ಮಾಡಿಕೊಟ್ಟು ನಮ್ಮ ಯೋಜನೆಗೆ ಮಂಜೂರಾತಿ ಕೊಡಿಸ್ಬೇಕು ಅಂತ ಹೇಳಿ ನಾನು ಕೇಳ್ಕೊಂಡೆ. ನಡೆ ಒಂದು ಒಳ್ಳೆ ಕೆಲಸ. ನಾವು ಹೋಗಿ ಧರ್ಮ ಸಿಂಗ್ ಸಾಹೇಬರಿಗೆ ಕೊಟ್ಟಾಗ ಇದನ್ನು ಮಾಡಿಕೊಡ್ಬೇಕು, ನಮ್ಮ 46 ಹಳ್ಳಿ ಜನರಿಗೆ ಇದೊಂದು ಪುಣ್ಯದ ಕಾರ್ಯ ಇದೆ ಅಂತ ಹೇಳಿ ನಾ ಹೇಳಿ ಮುಗಿಸೋದ್ರೊಳಗ ಬೋಸರಾಜ್ ಅವರು ಹೇಳಿದರು, ಸರ್ ಬಹಳ ಅವಶ್ಯವಾಗಿರ್ತಕ್ಕಂಥದ್ದು, ಅಲ್ಲಿ ಜನರ ಒಂದು ಕಷ್ಟವನ್ನು ಕೇಳಿದ್ದೀನಿ, ನನ್ನ ಕರುಳು ಚುರು ಅಂದಿದೆ, ದಯವಿಟ್ಟು ಇದನ್ನು ಮಾಡಿಕೊಡ್ಬೇಕು. ನಾವು ಕಾಂಗ್ರೆಸ್ ಅವ್ರು ಇರ್ಬೋದು, ಆದ್ರೆ ಅವ್ರು BJP ಅವ್ರು ಇರ್ಬೋದು, ಅಲ್ಲಿ ಎಲ್ಲಾ ಜನ ನೀರು ಕುಡಿಯುವಂತ ಕೆಲಸ ಆಗ್ತದ, ಈ ಒಂದು ಒಳ್ಳೆ ಕೆಲಸಕ್ಕೆ ನೀವು ಮಾಡಿಕೊಡ್ಬೇಕು ಅಂತಕ್ಕಂಥ ಹೇಳಿದಂತ ಪುಣ್ಯಾತ್ಮ ಯಾರಾದ್ರೂ ಇದ್ರೆ ಅದು ಬೋಸರಾಜ್. ಆಯ್ತು, ಅಡಿಗಲ್ಲಾಯ್ತು, ಕಾರ್ಯ ಪ್ರಾರಂಭ ಆಯ್ತು, ಹಣ ಮಾತ್ರ ಬರಲಿಲ್ಲ. ಯಾವತ್ತು ಬೋಸರಾಜ್ ಅವರು ಸಣ್ಣ ನೀರಾವರಿ ಇಲಾಖೆ ಮಂತ್ರಿಗಳಾಗಿ ಜವಾಬ್ದಾರಿಯನ್ನು ವಹಿಸಿಕೊಂಡ ಮೇಲೆ ಈ ಯೋಜನೆಗೆ ಚಾಲನೆಯನ್ನು ಕೊಟ್ಟು ಹಣ ಬಿಡುಗಡೆ ಮಾಡಿ ಈ ಯೋಜನೆಯನ್ನ ಪೂರ್ಣ ಮಾಡಲಿಕ್ಕೆ ಇವತ್ತು ಪ್ರಮುಖ ಕಾರಣೀಕರ್ತರು ಯಾರಂದ್ರೆ ನಮ್ಮ ನೀರಾವರಿ ಸಚಿವರಾಗಿರ್ತಕ್ಕಂಥ ಹಿರಿಯ ಸೋದರರು. ಈ ಯೋಜನೆ ಆಗುವವರೆಗೆ ಮಾಕಾಣಿ ಅವರು ಹಗಲು ರಾತ್ರಿ ಓಡಾಟ ಮಾಡಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ಬೋದು, SC ಅವರು ಇರ್ಬೋದು, ಚೀಫ್ ಇಂಜಿನಿಯರ್ ಇರ್ಬೋದು, ಹಿಂದಿನ ಕಾರ್ಯದರ್ಶಿಗಳಿರ್ಬೋದು, ಈಗಿನ ಕಾರ್ಯದರ್ಶಿಗಳಿರ್ಬೋದು, ಈ ಯೋಜನೆಯನ್ನ ಮುಗಿಸ್ಲಿಕ್ಕೆ ಅವರೆಲ್ಲರ ಸಹಕಾರ ಮತ್ತೆ ನಮಗೆ ಸಹಾಯವನ್ನ ಮಾಡಿರ್ತಕ್ಕಂಥದ್ದಕ್ಕೋಸ್ಕರನೇ ಅವರೆಲ್ಲರನ್ನ ಕರೆಸಿ ನಿಮ್ಮ ಮುಖಾಂತರ ಅವರಿಗೊಂದು ಕೃತಜ್ಞತೆಯನ್ನು ಅರ್ಪಿಸಬೇಕು, ಅವರಿಗೊಂದು ಅಭಿನಂದನೆಗಳನ್ನ ಹೇಳಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ನನಗೆ ಅವರಿಗೆ ಮತ್ತೆ ಎರಡು ಗದಗಳನ್ನು ಕೊಟ್ಟಿದೆ. ನಮಗೆ ಗೊತ್ತಿದೆ, ಆ ಗದಗಳ ಮುಖಾಂತರ ಎಲ್ಲಿ ಅದನ್ನ ಉಪಯೋಗ ಮಾಡಬೇಕು, ಎಲ್ಲಿ ಮಾಡಬಾರ್ದು ಅಂತಕ್ಕಂಥ ನೀತಿ ಪಾಠವನ್ನು ಹೇಳಲಿಕ್ಕೆ ಇಬ್ಬರ ಪರಮ ಪೂಜ್ಯರನ್ನು ಕೂಡ ತಂದು ಕೂಡಿಸಿದೆ. ಅದನ್ನ ಒಳ್ಳೇದಕ್ಕೋಸ್ಕರ ಉಪಯೋಗ ಮಾಡ್ತೀವಿ ಹೊರತಾಗಿ ಆ ಗದಗಳನ್ನ ದುರುಪಯೋಗ ಮಾಡೋದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿ ಯೋಜನೆ ಮಾಡಿ 1,80,000 ಎಕರೆ ನೀರಾವರಿ ಆಯ್ತು. ಇನ್ನೊಂದು ಅಮ್ಮಾಜೇಶ್ವರಿ ಕೊಟ್ಟಲಗಿ ಯೋಜನೆ 1,500 ಕೋಟಿ ರೂಪಾಯಿ, 75,000 ಎಕರೆ ನೀರಾವರಿ ಒಳಪಟ್ಟಿರ್ತಕ್ಕಂಥ, ಮಧ್ಯದಲ್ಲಿ 140 ಕೋಟಿ ರೂಪಾಯಿ ನಿಮ್ಮ 9 ಕೆರೆಗಳನ್ನು ತುಂಬತಕ್ಕಂಥದ್ದು. ಆದ್ರೆ ಏನಾಗಿದೆ ಅಂದ್ರೆ ನಮಗೆ ಕೇವಲ 4ರಿಂದ 5 ತಿಂಗಳು ಮಾತ್ರ ನೀರು ಎತ್ತಬೇಕು. ಏನು ಫ್ಲೋ ವಾಟರ್ ಇರ್ತದೆ, ನೀರು ಹರಿದು ಹೋಗ್ತಾ ಇರ್ತದೆ. ಹರಿದು ಹೋಗೋತ್ನಾಗ ಮಾತ್ರ ನಾವು ನೀರು ಎತ್ಕೊಂಡು ಈ ಭಾಗಕ್ಕೆ ತಂದು ಕೊಡ್ಬೇಕು. ಕರಿಮಸೂತಿ 5 ತಿಂಗಳು, ಅಮ್ಮಾಜೇಶ್ವರಿ ಬಸವೇಶ್ವರ ನಮ್ಮ ಕೊಟ್ಟಲಗಿ ಬಹುಶಃ ಅದು 5.5 ತಿಂಗಳು, 6 ತಿಂಗಳು, 1 ತಿಂಗಳು ಜಾಸ್ತಿ. ನಮ್ಮ ರೈತರ ಪಾಡು ಏನಾಗಿದೆ ಅಂದ್ರೆ ಪೂರ್ತಿ ಊಟನೂ ಮಾಡಂಗಿಲ್ಲ, ಉಪವಾಸವೂ ಇರಂಗಿಲ್ಲ. ಊಟಕ್ಕೆ ಕರಿತೀವಿ, ತಟ್ಟೆ ಹಚ್ತೀವಿ, ಹೋಳಿಗೆ ಹಾಕಿ ತುಪ್ಪ ಹಾಕ್ತೀವಿ. ಎಷ್ಟು ಹಾಕ್ತೀವಿ ಅಂದ್ರೆ 2 ಹಾಕ್ತೀವಿ. ಅವ್ನು ತಿನ್ನೋ ಕೆಪಾಸಿಟಿ 4, 2 ಆದ ಕೂಡಲೇ ನಾವು 2 ಅಂತ ಬೇರೆ ಮನೆಗೆ ಊಟಕ್ಕೆ ಹೋಗಕ್ಕಾಗಂಗಿಲ್ಲ, ಇಲ್ಲಿ ಹೊಟ್ಟೆನೂ ತುಂಬ. ಅದನ್ನು ಹೊಟ್ಟೆ ತುಂಬಿಸುವಂತ ಸಣ್ಣ ಕೆಲಸ ನಿಮ್ಮಿಂದ ಆಗ್ಬೇಕಾಗಿದೆ.
ನಾವೇನಿದು ಪೂರ್ವ ಭಾಗದಿಂದ ಪಶ್ಚಿಮದವರೆಗೆ ಈ ಮೂರು ಯೋಜನೆಗಳೇನು ಮಾಡಿದ್ವಿ, ಈ ಮೂರು ಯೋಜನೆಗಳ ಮಧ್ಯದಲ್ಲಿ, ಯಾಕಂದ್ರೆ ನಿಮ್ಮ ಸಣ್ಣ ನೀರಾವರಿ ಇಲಾಖೆ ನನಗೆ ಅರ್ಥ ಆಗ್ತಿದೆ, ಹಣಕಾಸಿನ ಅನೇಕ ಸಮಸ್ಯೆಗಳು ನಿಮ್ಮದಿದ್ರೂ ಕೂಡ, ಆದರೆ ನಮ್ಮ ರೈತರು ಬಹಳ ಬುದ್ಧಿವಂತರಿದ್ದಾರೆ. 5 ತಿಂಗಳು ಕೆನಾಲ್ ನೀರು ಉಪಯೋಗ ಮಾಡ್ಕೋತಾರೆ, ಅದರಲ್ಲೇ ತಮ್ಮದೊಂದೊಂದು ಹೊಂಡಗಳನ್ನು ಮಾಡ್ಕೊಂಡಿದ್ದಾರೆ, ಕೃಷಿ ಹೊಂಡಗಳನ್ನು. ಆ ನೀರು ಬರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ತುಂಬಿಸ್ಕೋತಾರೆ. ಸುಮಾರು 4 ತಿಂಗಳು ಹೋಗುತ್ತೆ. ಇದು 4-5 ತಿಂಗಳು, ಅದು 4 ತಿಂಗಳು 9. ಇನ್ನು ಉಳಿದದ್ದು 3 ತಿಂಗಳ ಸಮಸ್ಯೆ ಏನಂದ್ರೆ, ಇವ್ರ ಅಂತರ್ಜಲ ನಮ್ಮದೆಲ್ಲ 1000 ಫೂಟ್ಗೆ ಹೋಗಿದೆ. ಬೋರ್ ಹಾಕಿದ್ರೆ ಬೋರಿಗೆ ನೀರು ಬರಲ್ಲ, ಬಾವಿ ತೆಗೆದ್ರೆ ನೀರಿಲ್ಲ. ಅದಕ್ಕೆ ನಾವು ರೈತರು ಎಲ್ಲರೂ ಸೇರ್ಕೊಂಡು ಒಂದು ಆಲೋಚನೆ ಮಾಡಿದ್ದೇನೆಂದ್ರೆ, ನಮ್ಮ ಕಾರ್ಯದರ್ಶಿಗಳಿಗೂ ಕೂಡ ಹಿಂದೊಂದ್ಸಲ ನಾನು PSC ಮೀಟಿಂಗ್ದಾಗ ಬಂದಿದ್ದೀನಿ, ತಮಗೂ ಕೂಡ ಗಮನಕ್ಕೆ ತಂದಿದ್ದೀನಿ. ನಮಗೆ ಏನೂ ಬೇಡ, ಬರೀ 25 ಕೋಟಿ ರೂಪಾಯಿ ಕೊಡ್ರಿ, ಇಡೀ ರಾಜ್ಯದೊಳಗ ಅಂತರ್ಜಲ ಹೆಂಗ ಮಾಡಬೇಕು ಅಂತ ಹೇಳಿ ಇಡೀ ರಾಜ್ಯದ ಜನ ಬಂದು ಅಥಣಿಗೆ ಬಂದು ನೋಡ್ಕೊಂಡು ಹೋಗುವಾಗ ನಾವು ಅಂತರ್ಜಲವನ್ನ ಹೆಚ್ಚು ಮಾಡಿಕೊಡ್ತೀವಿ. ಬರೀ 25 ಕೋಟಿ. ನಾವು ಕೆನಾಲ್ ಮುಖಾಂತರ ಬರೋ ನೀರು, ಕೆರೆಗಳ ಮುಖಾಂತರ ಬರೋ ನೀರು, ಮಳೆ ಮುಖಾಂತರ ಬರೋ ನೀರು, ಬಸವೇಶ್ವರ ಯಾತ ನೀರಾವರಿಯಿಂದ ಬರೋ ಗ್ರಾಮೀಣದಲ್ಲಿ ನೀರು, ಅದರ ಜೊತೆಗೆ ಅಮ್ಮಾಜೇಶ್ವರಿ ಕೊಟ್ಟಲಗಿ ಯಾತ ನೀರಾವರಿ ಯೋಜನೆಯಲ್ಲಿ ಆ ನೀರನ್ನು ಅತ್ಯಂತ ಹೆಚ್ಚುವರಿಯಾಗಿ ಪೂಲಾಗಿ ಹೋಗ್ತಕ್ಕಂಥ ನೀರನ್ನು 1 TMC ನೀರನ್ನು ನಾವು ಜಮೀನಿನಲ್ಲಿ ಕಾಯ್ದಿರಿಸಿಕೊಂಡು ನೀರಿನ ಮಟ್ಟ ಮೇಲೆ ತಂದು ಆ 3 ತಿಂಗಳವರೆಗೆ ನಮ್ಮ ರೈತರು ಬೋರು ಬಾವಿಯಿಂದ ನೀರನ್ನು ತಮ್ಮ ಹೊಲಗಳಿಗೆ ಹೋದರೆ ಖಂಡಿತವಾಗಿಯೂ ಊಟಕ್ಕೆ ಕೂಡಿಸಿರ್ತಕ್ಕಂಥ ವ್ಯಕ್ತಿಗೆ 4 ಹೋಳಿಗೆ ಹಾಲು ತುಪ್ಪ ಹಾಕಿ ಅವರನ್ನ ಸಂತೃಪ್ತಪಡಿಸಿದಂಥ ಕೆಲಸ, ಅಂತ ಒಂದು ಪುಣ್ಯದ ಕಾರ್ಯ ಅದು ಯಾರಿಗಾದ್ರೂ ತಟ್ತಿದ್ರೆ ಅದು ಬೋಸರಾಜ್ ಅವರಿಗೆ ತಮ್ಮ ಕಾಲದಿಂದ ತಟ್ಟಬೇಕು ಅಂತಕ್ಕಂಥ ಕಳಕಳಿಯ ವಿನಂತಿಸಿಕೊಂಡು ನಾವು ಬೇಸಿಗೆ ದಾಟಿಸ್ತೀವಿ. ದುರದೃಷ್ಟ, ಹಿಪ್ಪರಗಿ ಬ್ಯಾರೇಜ್ ಒಂದು ಗೇಟ್ ಕಿತ್ತು ಹೋಗಿ ಸುಮಾರು 2.5 TMC ನೀರು ಕೆಳಗಡೆ ಬಂದ್ಬಿಟ್ಟು. ಆ ಹಿಪ್ಪರಗಿ ಬ್ಯಾರೇಜ್ 6 TMC ವ್ಯಾಪ್ತಿಯಲ್ಲಿ ಸುಮಾರು 700 ಹಳ್ಳಿಗಳು ಕುಡಿ ನೀರಿನ ಸಂಪೂರ್ಣ ಜವಾಬ್ದಾರಿ ಅದರ ಮೇಲೆ ಇದೆ. ಅದರ ಜೊತೆಗೆ 3,50,000 ಹೆಕ್ಟರ್ ಕಬ್ಬು ಬೆಳೆ, ಬೇರೆ ಬೇರೆ ಬೆಳೆ ಎಲ್ಲ ಅದ್ರ ಮೇಲೆ ಅವಲಂಬನೆ. ಈಗ 2.5 TMC ನೀರು ಕೆಳಗಡೆ ಹೋಗಿದ್ರಿಂದ ನಾನು DK Shivakumar ಸಾಹೇಬರು ಉಪಮುಖ್ಯಮಂತ್ರಿ ಅವರಿಗೆ ಅಧಿಕಾರಿಗಳಿಗೆ ಸಮಾಲೋಚನೆ ಮಾಡಿದ್ವಿ. ಆ ನೀರನ್ನು ಮಹಾರಾಷ್ಟ್ರದಿಂದ ತರಬೇಕು ಅಂತಕ್ಕಂಥ ಚಿಂತನೆಯನ್ನು ಕೂಡ ಮಾಡಿದ್ವಿ. ಮಹಾರಾಷ್ಟ್ರದವರು ಅನೇಕ ಬಾರಿ ನಾವು ನೀರು ತರಲಿಕ್ಕೆ ಹೋಗ್ತೀವಿ, ಅನೇಕ ಬಾರಿ ನಮಗೆ ನೀರು ಕೊಟ್ಟಿರ್ತಕ್ಕಂಥ ಉದಾಹರಣೆ ಇದೆ. ಮಾನವೀಯತೆಯ ಆಧಾರದ ಮೇಲೆ ಉಚಿತ ಕೊಟ್ಟರು ತಗೋತೀವಿ, ಇಲ್ಲಾಂದ್ರೆ 1 TMCಗೆ 4 ಕೋಟಿ ಕೇಳ್ಬೋದು. ಪ್ರಸಂಗ ಬಿದ್ದರೆ ಅದನ್ನ 8 ಕೋಟಿ ಹಣವನ್ನು ಕೊಟ್ಟಾದರೂ ಸಹಿತ ಆ 2 TMC ನೀರನ್ನು ತಂದು ಆ ಬೆಳೆ ಮತ್ತು ಜನ ಜಾನುವಾರುಗಳು ಕಷ್ಟದಿಂದ ಹೊರಗೆ ತರುವಂಥ ಕೆಲಸ ಮಾಡೋರಿದ್ದೀವಿ. ಅದರ ಜೊತೆಗೆ ತಮ್ಮಿಂದ ಒಂದು ಸಹಾಯ ಆಗಬೇಕು. ಇಲ್ಲಿ ನಾವು ಹಿಪ್ಪರಿಗೆಯಿಂದ ಏನು ಸುಮಾರು 10 ಕಿಲೋಮೀಟರ್ ಅಂತರದ ನಿಮ್ಮ ಇಲಾಖೆಯಿಂದ ಒಂದು ಚಿಕ್ ಡ್ಯಾಮ್ ಅನ್ನು ನದಿ ಕಟ್ಟಿದೆ, ಮುಗಿದಿದೆ. ಗೇಟ್ ಹಾಕಬೇಕಾಗಿರ್ತಕ್ಕಂಥದ್ದು ಮಾತ್ರ ಬಾಕಿ ಇದೆ. ಆ ಗೇಟ್ ಹಾಕುವಂಥ ಕೆಲಸ ಮಾಡಿಸಿದರೆ ಈ ಬೇಸಿಗೆಯಲ್ಲಿ ಆ ಒಂದು ಸಮಸ್ಯೆಯನ್ನು ಸ್ವಲ್ಪ ಮಟ್ಟಿಗೆ ನಮಗೆ ಬಗೆಹರಿಸಿಕೊಳ್ಳಿಕ್ಕೆ ಅದು ಸಾಧ್ಯ ಆಗ್ತಿದೆ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ತಂದು ಕೊಡಬೇಕು ಅಂತ ಹೇಳಿ ನಮ್ಮ ರೈತರೆಲ್ಲರೂ ಕೂಡ ನನಗೆ ಒಂದು ಕಿವಿ ಮಾತನ್ನು ಹೇಳಿದ.